Hello friends, ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ತೇಜು ದಿನೇಶ್ ಕನ್ನಡ vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಹಾಗೆ ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಸೊ ನಾನಿವತ್ತು ಬೆಳಗ್ಗೆಯಿಂದನೇ vlogನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಂದರೆ ಬೆಳಗ್ಗೆಯಿಂದನೇ ನಾನು ವೀಡಿಯೋಸ್ನೆಲ್ಲನೂ ಮಾಡ್ಕೋತಾ ಇರೋದು. ಗುರುವಾರದ್ದು ನಾನು ವೀಡಿಯೋನ ನಾನು ನಿಮಗೆ ಅಪ್ಲೋಡ್ ಮಾಡ್ತಾ ಇರೋದು. ಸೊ ಗುರುವಾರ ಅವತ್ತು, ಗುರುವಾರದ ದಿನ ನಾನು ಯಾವ ರೀತಿ ಪೂಜೆ ಮಾಡ್ತೀನಿ, ಹಾಗೆ ನನ್ನ morningroutine ಹೇಗಿರುತ್ತೆ ಅಂದ್ಬಿಟ್ಟು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಬೆಳಗ್ಗೆ ನಾನು ಒಂದು 6:30 7 o'clock ಅಷ್ಟೊತ್ತಿಗೆಲ್ಲ ಎದ್ದುಬಿಡ್ತೀನಿ ನಾನು. ಎದ್ದು ಸೊ ನಾನು ನೈಟೇ ಕಿಚನೆಲ್ಲ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಎಲ್ಲ ಫುಲ್ ಕಿಚನೆಲ್ಲನೂ ಕ್ಲೀನ್ ಮಾಡಿ ಎಲ್ಲ ಒರೆಸಿ ಕ್ಲೀನಾಗಿ ಇಟ್ಬಿಡ್ತೀನಿ. ಫುಲ್ ಕಸ ಎಲ್ಲ ಗುಡಿಸ್ಬಿಟ್ಟು ರಾತ್ರಿಯೇ ಕಿಚನ್ದು. ಅದಾದಮೇಲೆ ಮಾರ್ನಿಂಗ್ ಎದ್ದು ನಾನು ನಮ್ಮ ಹಸ್ಬೆಂಡ್ಗಾಗಿರ್ಬೋದು, ನಮ್ಮ ಮಾವ, ನಮ್ಮ ಅತ್ತೆ ಅವ್ರಿಗೆ ನಾನು ಟೀ ಅಥವಾ ಕಾಫಿನ ಅವ್ರಿಗೆ ಕಾಯಿಸಿ ಕೊಡ್ತೀನಿ. ನಾನು ಒಂದು ಲೋಟ ಅಷ್ಟು ಬಿಸಿನೀರನ್ನ ಕುಡ್ಕೋತೀನಿ. ಅಷ್ಟರಲ್ಲಿ ನಿಶು ಕೂಡ ಎದ್ದೇಳ್ತಾನೆ. ಒಂದು 7:30 8 o'clock, ಒಂದೊಂದ್ಸಲಿ 6:30 ಈ ಥರ ಟೈಮಿಂಗ್ಸಲ್ಲಿ ಎದ್ದೇಳ್ತಾನೆ ಅವನು. ಅವ್ನಿಗೆ ಎದ್ದಿದ ತಕ್ಷಣ ನಾನು ಹಾಲನ್ನ ಕೊಡ್ತೀನಿ. ಅಂದರೆ ಅವ್ನು ಸ್ವಲ್ಪ ಹೊತ್ತು ಅವ್ರ ಪಪ್ಪನ ಜೊತೆ ಆಟ ಆಡಿಕೊಂಡು ಇರ್ತಾನೆ. ಎದ್ದಿದ ತಕ್ಷಣ ಸ್ವಲ್ಪ ಅದು ಇದು ಸ್ವಲ್ಪ ಗಲಾಟೆ ಇರುತ್ತಲ್ಲ, ಎದ್ದಿದ ತಕ್ಷಣ ಸ್ವಲ್ಪ ಆ್ಯಕ್ಟಿವ್, ಅವ್ನು ಎದ್ದಿದ ತಕ್ಷಣವೇ ಆ್ಯಕ್ಟಿವ್ ಆಗಿ ಆಟ ಆಡ್ತಾನೆ. ಸೊ ಬೆಳಗ್ಗೆ ಸ್ವಲ್ಪ ಅವನಿಗೆ ನಿದ್ದೆ ಮೂಡಿರುತ್ತಲ್ಲ, ಹಾಗಾಗಿ ಅವ್ರ ಅಪ್ಪನ ಜೊತೆ ಸ್ವಲ್ಪ ಹೊತ್ತು ಸಮಾಧಾನವಾಗಿ ಆಟ ಆಡೋಕೆ ಬಿಟ್ಬಿಡ್ತೀನಿ. ಅದಾದಮೇಲೆ ನಾನು ಅವನಿಗೆ ಹಾಲು ಕೊಡ್ತೀನಿ, ಕುಡಿತಾನೆ. ಕುಡ್ದಾದಮೇಲೆ ಅವನದೇನಿರುತ್ತೆ ವಾಶ್ರೂಮ್ಗೆ ಹೋಗೋದು ಅದೆಲ್ಲ ಪ್ರತಿಯೊಂದು ಮಾಡಿಸ್ಬಿಟ್ಟು, ಅದೆಲ್ಲ ಆದಮೇಲೆ ನಾನು ಅಮ್ಮನ ಕೈಲಿ ಕೊಟ್ಬಿಟ್ಟು ನಂದು ಒಂದು ಡೈಲಿ ರೋಟೀನ್ ಇರುತ್ತಲ್ಲ, ಬೆಳಿಗ್ಗೆ ಎದ್ದಿದ ತಕ್ಷಣ ಮನೆ ಒರೆಸೋದಾಗಿರ್ಬೋದು, ಕಸ ಗುಡಿಸೋದಾಗಿರ್ಬೋದು. ಗುರುವಾರ ಅಲ್ವಾ, ನಾನು ರಾಯರ ವಾರ ಮಾಡೋದ್ರಿಂದ ನನಗೆ ಜಲ್ದಿ ಕೆಲಸ ಆಗಿಬಿಟ್ಟು ನಾನು ಪೂಜೆ ಎಲ್ಲನೂ ಮಾಡಿಬಿಡಬೇಕು. ಸೊ ನಾನಿಲ್ಲಿ ಕಸ ಎಲ್ಲ ಗುಡಿಸಿ ಎಲ್ಲ ಆದಮೇಲೆ ಮನೆ ಒರೆಸ್ಕೊಂಡು ಬರ್ತಾಯಿದ್ದೀನಿ. ಸೊ ನಾನು ದೇವ್ರ ನಾಮ ಆಗಿರ್ಬೋದು, ಅದನ್ನು ಟಿವಿಲಿ ಕನೆಕ್ಟ್ ಮಾಡಿಬಿಟ್ಟು, ಫೋನಿಂದ ಕನೆಕ್ಟ್ ಮಾಡಿಬಿಟ್ಟು ಟಿವಿಗೆ ಹಾಕ್ಕೊಂಡು ನಾನು ಕೇಳ್ತಾ ಮನೆ ಎಲ್ಲನೂ ಕೆಲಸ ಮಾಡಿಕೊಂಡು ಮನೆ ಒರೆಸ್ಕೊಂಡು ಬರ್ತಾಯಿದ್ದೀನಿ. ಸೊ ಆರಾಮಾಗಿ ನಿಧಾನಕ್ಕೆ ಮಾಡ್ಕೊಂಡು ಬರಬೇಕು ನಮ್ಮದು ಕೆಲಸ. ಸೊ ಮಾರ್ನಿಂಗೇ ನಾನು 7 o'clock 6:30ಗೆಲ್ಲ ಎದ್ಬಿಡ್ತೀನಲ್ಲ, ಆವಾಗಲೇ ಎದ್ದಿದ ತಕ್ಷಣ ಈಚೆ ನೀರೆಲ್ಲ ಅನ್ನ ಹಾಕ್ಬಿಟ್ಟು ರಂಗೋಲಿ ಎಲ್ಲನೂ ಬಿಡಿಸ್ತೀನಿ. ಸೊ ಹಿಂಗೆ ಹಾಡು ಕೇಳ್ತಾ ಮನೆ ಒರೆಸ್ಕೊಂಡು ಬಂದೆ, ಎಲ್ಲ ಮುಗೀತು ಕೂಡ.
ಅಂದ್ರಂತೆ.
ಹೆಂಗೆ ಹೇಳೋದು?
ಹೆಂಗೆ ಹೇಳು ಅದಕ್ಕೆ ಅದು ಇಸ್ಕೊಡ್ತೀನಿ ಹೇಳು. ಹೆಂಗೆ ಹೆಂಗೆ ಹೇಳೋದು? ನೀ ಹೇಳೋದು ಹೆಂಗೆ? ಇಲ್ಲಿ ಹೇ ಅಂತಾನೆ ಹೇಳ್ತಾ ಇದ್ರು.
ಏನು ಬೇಕು, ಏನು ಬೇಕು ನಿಂಗೆ?
ನೆಕ್ಸ್ಟು ಅದೆಲ್ಲ ಆದಮೇಲೆ ನಾನು ಇಲ್ಲಿ ನಿಶುಗೆ ರಾಗಿ ಸರಿ ಮಾಡಿ ತಿನ್ನಿಸೋದಾ ಅಂದ್ಬಿಟ್ಟು ಬಂದಿದ್ದೀನಿ ರಾಗಿ ಸರಿ ಮಾಡೋಕ್ಕೆ.
ನಿಂದು ಮಮ್ಮು ಮಮ್ಮು ಹೋಗ್ತೈತೆ. ಹಾಯ್ ಮಾಡು, hi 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 hi. Own ಬೇಕು ನಿಂಗೆ? ಓನ್ ಬೇಕಮ್ಮ? ಊಟ ಊಟ ಬೇಕಾ ನಿಂಗೆ? ಊಟ ಊಟ ಬೇಕಾ? ಮಮ್ಮಿ ಹೆಂಗೆ ತಿಂತೀಯ ನಿಶು? ಮಮ್ಮಿ ಹೆಂಗೆ ತಿಂತೀಯ ತೋರಿಸ್ಬಿಡು. ಮಮ್ಮಿ ಹೆಂಗೆ ತಿಂತೀಯ? ಹಂಗೆ ತಿಂತೀಯಾ? ಹಂಗೆ ತಿಂತೀಯಾ?
ಸೊ ನಾನಿಲ್ಲಿ ಅವನಿಗೆ ರಾಗಿ ಸರಿ ತಿನ್ನಿಸ್ಬಿಟ್ಟು ಅವನಿಗೆ ಬೆಳಿಗ್ಗೆ ಏನಿರುತ್ತೆ ನಾವೇನು ಮಾಡ್ತೀವಿ ಅದನ್ನೇ ತಿನ್ನಿಸ್ತೀವಿ. ಸ್ವಲ್ಪ ಲೇಟಾಯಿತು ಅನ್ನೋ ಕಾರಣಕ್ಕೆ ಮಾತ್ರ ನಾನು ರಾಗಿ ಸರಿ ಒಂದೊಂದು ಟೈಮ್ ಬೆಳಗ್ಗೆ ಹೊತ್ತು ಅವನಿಗೆ ರಾಗಿ ಸರಿನೇ ಮಾಡಿ ತಿನ್ನಿಸ್ಬಿಡ್ತೀನಿ ನಾನು. ಅವನಿಗೆ ರಾಗಿ ಸರಿ ತಿನ್ನಿಸಿ ನೀರನ್ನ ಕುಡಿಸ್ಬಿಟ್ಟು ಮಧ್ಯಾಹ್ನ ಊಟ ಎಲ್ಲ ಆದಮೇಲೆ ಅವನಿಗೆ ನಾನು ಸ್ನಾನ ಮಾಡಿಸೋದು ಒಟ್ಟಿಗೆ. ಏನಾದರೂ ಬಿಸಿ ಬಿಸಿ ನೀರು ಹೋದಾಗ ಮಾತ್ರ ಬೆಳಗ್ಗೆ ಟೈಮ್ ಮಾತ್ರ ನಾವು ಬಿಸಿನೀರು ಹೋದಾಗ ಮಾತ್ರ ಬೆಳಗ್ಗೆನೇ ಮಾಡಿಸ್ಬಿಡ್ತೀನಿ. ಸೊ ತಿನ್ನಿಸ್ಬಿಟ್ಟು ನಾನು ಅಮ್ಮನ ಕೈಲಿ ಕೊಟ್ಬಿಟ್ಟೆ. ಸೊ ನಮ್ಮ ಅತ್ತೆ ಕೈಲಿ ಕೊಟ್ಟೆ. ನೆಕ್ಸ್ಟ್ ಇಲ್ಲಿ ನಾನು ಟೊಮೊಟೊ ಬಾತ್ ಮಾಡೋದ ಅಂದ್ಬಿಟ್ಟು ಆ ರೆಸಿಪಿನ ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಟೊಮೊಟೊ ಬಾತ್ಗೆ ಒಂದು 7 ಟೊಮೊಟೊನ ತೊಗೊಂಡಿದ್ದೀನಿ. ಮತ್ತು ಹಾಗೆ ಒಂದು ಕಟ್ಟು ಮೆಂತ್ಯ ಸೊಪ್ಪು ಮತ್ತು ಪುದೀನ ಒಂದು ಸ್ವಲ್ಪ ಅಷ್ಟೇ ಅದನ್ನು ಬಿಡಿಸಿ ಇಟ್ಕೊಂಡಿದ್ದೀನಿ ಕ್ಲೀನ್ ಮಾಡಿಕೊಂಡು. ಮೆಂತ್ಯ ಸೊಪ್ಪು ಮತ್ತು ಪುದೀನ ಸೊಪ್ಪು ಎರಡನ್ನೂ ಇಲ್ಲಿ ನೀರಲ್ಲಿ ನಾನು ವಾಶ್ ಮಾಡಿಕೊಂಡು ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ನೆಕ್ಸ್ಟ್ ಅದಾದಮೇಲೆ ನಾನು 2 ಈರುಳ್ಳಿನ ಕ್ಲೀನಾಗಿ ಬಿಡಿಸ್ಬಿಟ್ಟು ಅದನ್ನು 2 ಈರುಳ್ಳಿನ ಕಟ್ ಮಾಡ್ಕೋತಾ ಇದ್ದೀನಿ. ಒಂದು 7 ಟೊಮೆಟೊ ಮತ್ತು ಹಾಗೆ ಒಂದು ಕಟ್ಟಷ್ಟು ಪುದೀನ ಸೊಪ್ಪು, ಒಂದು ಸ್ವಲ್ಪ ಅಷ್ಟೇ, ಅಂದರೆ ನಿಮ್ಮ ಕೈಯಲ್ಲಿ ಒಂದು ಇಡೀ ಅಷ್ಟು ಪುದೀನ ಸೊಪ್ಪು ತೊಗೊಂಡಿದ್ದೀನಿ. ಮತ್ತು ಹಾಗೆ 2 ಈರುಳ್ಳಿ ಅದೆಲ್ಲನೂ ನಾನಿಲ್ಲಿ ಸಣ್ಣ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ನೆಕ್ಸ್ಟ್ ಅದಾದಮೇಲೆ ನಾನು ಒಗ್ಗರಣೆಗೆ ಏನೇನು ಹಾಕ್ತೀನಿ, ಹಾಗೆ ಮತ್ತು ಒಂದು ಸ್ವಲ್ಪ ಅಷ್ಟು ಶುಂಠಿ ಮತ್ತು ಹಾಗೆ ಒಂದು 2 ಬೆಳ್ಳುಳ್ಳಿ, ಇದಿಷ್ಟನ್ನು ಕೂಡ ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಳ್ಳೋದಕ್ಕೆ ಜಾರ್ಗೆ ಹಾಕ್ಕೊಂಡು ಮಡಿಕೊಂಡಿದ್ದೀನಿ. ಸೊ ನೆಕ್ಸ್ಟು ನಾನಿಲ್ಲಿ ಟೊಮೊಟೊ ಬಾತ್ ಯಾವ ರೀತಿ ಮಾಡ್ತೀನಿ ಅಂದ್ಬಿಟ್ಟು ಸ್ಕಿಪ್ ಮಾಡ್ದೇನೆ ನೋಡಿ. ನೀವು ಕೂಡ ಮನೇಲಿ ಟ್ರೈ ಮಾಡಿ ನೋಡಿ ಯಾವ ರೀತಿ ಟೊಮೊಟೊ ಬಾತ್ ಬಂತು ಅಂದ್ಬಿಟ್ಟು ನೀವು ಮಾಡ್ಕೊಂಡು ತಿಂದು ನಮಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಅಂತ ಕೇಳ್ಕೊತೀನಿ. ಮತ್ತು ನಾನು ರಾಗಿ ಸರಿನ ಹೇಗೆ ಮಾಡೋದು ಅಂದ್ಬಿಟ್ಟು ಒಂದು ಸಪ್ರೇಟಾಗಿ ವೀಡಿಯೋ ಕೂಡ ಹಾಕಿದ್ದೀನಿ. ಯಾರು ನೋಡಿ ಇಲ್ಲ ಅಂತ ಅಂದರೆ ಅವ್ರು ಹೋಗಿ ಆ ವಿಡಿಯೋನ ನೋಡಿ. ನಾನಿಲ್ಲಿ ಬಂದುಬಿಟ್ಟು ಇಲ್ಲಿ ಟೊಮೊಟೊ ಬಾತ್ ಮಾಡೋದಕ್ಕೆ ನಾನಿಲ್ಲಿ ಫಸ್ಟಾಗಿ ಆಯಿಲ್ನ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಗೀರೆ ಸೆಲೆ ಬರುತ್ತಲ್ಲ ಅದು, ಮತ್ತು ಚಕ್ಕೆ ಲವಂಗ ಆಗಿರ್ಬೋದು, ಅನಾನಸ್ ಮೊಗ್ಗಾಗಿರ್ಬೋದು, ಅದೆಲ್ಲನೂ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ಅದೆಲ್ಲ ಆದಮೇಲೆ ನಾನು ಈರುಳ್ಳಿನ ಹೆಚ್ಕೊಂಡು ಇಟ್ಕೊಂಡಿದ್ನಲ್ಲ ಅದನ್ನು ಕೂಡ ಹಾಕ್ಕೊಂಡು ಅದು ಫ್ರೈ ಮಾಡಾದಮೇಲೆ ನೆಕ್ಸ್ಟ್ ಇಲ್ಲಿ ನಾನು ಟೊಮೆಟೊನ ಹೆಚ್ಕೊಂಡು ಇಟ್ಕೊಂಡಿದ್ನಲ್ಲ ಅದನ್ನು ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಆಮೇಲೆ ಸೊಪ್ಪನ್ನು ಕೂಡ ಹೆಚ್ಕೊಂಡು ಇಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದೆಲ್ಲ ಫ್ರೈ ಆದಮೇಲೆ ನೆಕ್ಸ್ಟಲ್ಲಿ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ ಅದನ್ನು ಕೂಡ ನಾನು ಒಂದು 2 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ನ ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಅದು ಸ್ಮೆಲ್ ಹೋಗೋ ತನಕ ಅದನ್ನು ಫ್ರೈ ಮಾಡ್ಕೋಬೇಕು. ನೆಕ್ಸ್ಟ್ ಇಲ್ಲಿ ನಾನು 1.5 ಲೋಟಷ್ಟು ಅಕ್ಕಿನ ಹಾಕ್ಕೊಂಡಿರೋದು. ಅಕ್ಕಿನ ವಾಶ್ ಮಾಡಿಕೊಂಡು ಅಕ್ಕಿನೂ ಕೂಡ ಹಾಕ್ಕೊಂಡು ಅದನ್ನ ಫ್ರೈ ಮಾಡಿಬಿಟ್ಟು ಒಂದು ಸ್ವಲ್ಪ ನೆಕ್ಸ್ಟು 1.5 ಲೋಟಕ್ಕಷ್ಟು 3 ಲೋಟ ನೀರು ಬೇಕಾಗುತ್ತೆ. ಆ ನೀರನ್ನ ಹಾಕ್ಬಿಟ್ಟು ಅದಾದಮೇಲೆ ನಾನು ಒಂದು ಸ್ವಲ್ಪ ಕಲರ್ಗೋಸ್ಕರ ನಾನಿಲ್ಲಿ ಅರಿಶಿಣನ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ನಾನು ಮಟನ್ ಸಾಂಬಾರು ಖಾರದ ಪುಡಿನ ಯೂಸ್ ಮಾಡ್ತಾ ಇರೋದು. ನಾನು ಯಾವುದೇ ಥರ ಹಸಿಮೆಣ್ಸಿನ್ಕಾಯಿ ಆಗಿರ್ಬೋದು ಅದನ್ನು ಯಾವುದೂ ಕೂಡ ಹಾಕ್ಕೊಂಡಿಲ್ಲ. 1.5 ಸ್ಪೂನಷ್ಟು ಮಟನ್ ಸಾಂಬಾರು ಖಾರದ ಪುಡಿ, ಹಾಗೆ ಮತ್ತು ನಿಮ್ಮ ರುಚಿಗೆ ತಕ್ಕಷ್ಟು ಉಪ್ಪು ಎಷ್ಟು ಬೇಕು ಅಷ್ಟನ್ನು ಹಾಕ್ಕೊಂಡು ನಾನು ಮಿಕ್ಸ್ ಮಾಡಿಬಿಟ್ಟು ಅದೆಲ್ಲ ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಹಾಗೆ ಮತ್ತು ಗರಂ ಮಸಾಲನೂ ಹಾಕ್ಕೋಬೇಕು, ಟೇಸ್ಟ್ ಚೆನ್ನಾಗಿರುತ್ತೆ. ಒಂದು ವಿಷಿಲಷ್ಟು ಕೂಗಿಸ್ಕೋತೀನಿ ನಾನು. ನೆಕ್ಸ್ಟು ಎಲ್ಲನೂ ಬಾತ್ಗೆ ಅದು ಪಾಡಿಗೆ ಅದು ವಿಷಿಲ್ ಕೂಗುತ್ತೆ ಅಂದ್ಬಿಟ್ಟು ಅದನ್ನು ಹಾಗೆ ಮಾಡೋಕೆ ಇಟ್ಟಿದ್ದೀನಿ. ಅದೆಲ್ಲ ಆಗೋ ತನಕ ನಾನಿಲ್ಲಿ ಅಡುಗೆ ಮನೆ ಇನ್ನೊಂದ್ಸಲ ಕ್ಲೀನ್ ಮಾಡ್ಕೋಬೇಕಾಗಿತ್ತಲ್ಲ, ತರಕಾರಿ ಎಲ್ಲನೂ ಹೆಚ್ಕೊಂಡು ಇಟ್ಕೊಂಡಿದ್ನಲ್ಲ, ಸೊ ಎಲ್ಲನೂ ಕ್ಲೀನ್ ಮಾಡ್ಕೊತಾ ಬರ್ತಾಯಿದ್ದೀನಿ ಒಂದ್ಸಲಿ. ಸೊ ಹಾಗೆ ರಾಗಿ ಸರಿ ಮಾಡಿ ಪಾತ್ರೆ ಹಾಗೆ ಮಡಗಿದ್ನಲ್ಲ ನಿಶುದು, ಅದನ್ನು ಕೂಡ ಇಲ್ಲಿ ನಾನು ಎಲ್ಲನೂ ಫುಲ್ ಅಡುಗೆ ಮನೆ ಎಲ್ಲನೂ ಕ್ಲೀನ್ ಮಾಡಿಕೊಂಡು ತೊಳ್ಕೊತಾ ಇದ್ದೀನಿ. ಸೊ ನೀವು ಕೂಡ ಒಂದ್ಸಲಿ ಟ್ರೈ ಮಾಡಿ ನೋಡಿ, ಟೊಮಾಟೊ ಬಾತ್ ತುಂಬ ಚೆನ್ನಾಗಿತ್ತು ಮಾತ್ರ. ಸೊ ಅದಕ್ಕೆ ಅವರೆಕಾಳಾಗಿರ್ಬೋದು ಇಲ್ಲ ಬಟಾಣಿ ಇದನ್ನು ಕೂಡ ಹಾಕೋಬೋದು, ತುಂಬ ಟೇಸ್ಟಿಯಾಗಿರುತ್ತೆ ಟೊಮೊಟೊ ಬಾತು. ಸೊ ಅದು ಟೊಮೆಟೊ ಬಾತ್ ಆಗೋ ತನಕ ನಾನಿಲ್ಲಿ ಅಡುಗೆ ಮನೆನ ಇನ್ನೊಂದ್ಸಲಿ ಫುಲ್ ಕ್ಲೀನ್ ಮಾಡ್ಕೋತಾ ಬರ್ತಾಯಿದ್ದೀನಿ. ಎಲ್ಲ ಫುಲ್ ಕೆಳಗಡೆ ಎಲ್ಲ ಫುಲ್ ಗಲೀಜಾಗಿತ್ತಲ್ಲ, ಇನ್ನು ನಾನು ದೀಪ ಕೂಡ ಹಚ್ಚಿರ್ಲಿಲ್ಲ, ಸ್ನಾನ ಮಾಡಿರಲಿಲ್ಲ, ನಾಷ್ಟ ಎಲ್ಲನೂ ಅಡುಗೆ ಎಲ್ಲನೂ ಮಾಡಿಬಿಟ್ಟು ಅದಾದಮೇಲೆ ಹೋಗಿ ಸ್ನಾನ ಮಾಡಿಕೊಂಡು ದೀಪ ಹಚ್ಚೋದು ಅಂದ್ಬಿಟ್ಟು ಫಸ್ಟೇ ನಾನು ನಾಷ್ಟ ಮಾಡ್ಕೋತಾ ಇದ್ದೀನಿ. ಸೊ ಟೊಮೆಟೊ ಬಾತು ರೆಡಿ ಆಯಿತು.
ಸೊ ನಮ್ಮ ಮಾವಂಗೆ ಹಾಕ್ಕೊಡ್ಬೇಕಾಗಿತ್ತು ಟೊಮೊಟೊ ಬಾತು. ಮತ್ತು ನನ್ನ ಹಸ್ಬೆಂಡ್ ಕೂಡ, ಅವ್ರದ್ದು ಕೂಡ ಸ್ನಾನ ಆಗಿತ್ತು. ಸೊ ಅವ್ರಿಗೆ ನಾಷ್ಟ ಹಾಕ್ಕೊಟ್ಬಿಟ್ಟು ನೆಕ್ಸ್ಟ್ ನಾನು ಸ್ನಾನಕ್ಕೆ ಹೋಗೋದು ಅಂದ್ಬಿಟ್ಟು ರೆಡಿ ಆಗಿತ್ತಲ್ಲ ಅಂದ್ಬಿಟ್ಟು ಅವ್ರಿಗೆ ಸರ್ವ್ ಮಾಡ್ತಾಯಿದ್ದೀನಿ. ಸೊ ನಿಧಾನಕ್ಕೆ ಸೈಡಿಂದನೇ ತಿರ್ಸ್ಕೊತಾ ಬರಬೇಕು, ಇಲ್ಲಾಂದರೆ ಅನ್ನ ಇರುತ್ತಲ್ಲ ಅದೆಲ್ಲ ಫುಲ್ ಮೆತ್ತ ಮೆತ್ತ ಥರ ಆಗೋಗುತ್ತೆ. ಸೊ ಅದಕ್ಕೆ ನಾನಿಲ್ಲಿ ನಿಧಾನಕ್ಕೆ ಸೈಡಿಂದನೇ ಮಿಕ್ಸ್ ಮಾಡ್ಕೋತಾ ಬರ್ತಾಯಿದ್ದೀನಿ. ಈ ಟೊಮೊಟೊ ಬಾತ್ ರೆಸಿಪಿ ತುಂಬ ಜಲ್ದಿನೇ ಆಗೋಗುತ್ತೆ, ಬೇಗನೆ ಮಾಡ್ಕೊಬಿಡ್ಬೋದು. ಸೊ ಸಡನ್ನಾಗಿ ಯಾರಾದರೂ ಗೆಸ್ಟ್ ಬಂದರೆ ಬೇಗನೆ ಮಾಡ್ಕೊಬಿಡ್ಬೋದು. ಅಂದರೆ ಪದಾರ್ಥಗಳು ಮನೇಲಿರಬೇಕು ಅಷ್ಟೇ. ತುಂಬ ಜಲ್ದಿಯಾಗಿ ಟೇಸ್ಟಿಯಾಗೂ ಕೂಡ ಇರುತ್ತೆ. ಒಂದ್ಸಲಿ ಟ್ರೈ ಮಾಡಿ ನೋಡಿ ನೀವು ಕೂಡ. ನೆಕ್ಸ್ಟು ಎಲ್ಲ ಆದಮೇಲೆ ನಾನು ನೆಕ್ಸ್ಟ್ ಇಲ್ಲಿ ಸ್ನಾನ ಮಾಡ್ಕೊಂಡು ಬಂದೆ. ಪೂಜೆ ಮಾಡಬೇಕಾಗಿತ್ತಲ್ಲ, ಗುರುವಾರ ರಾಯರ ವಾರ ನಾನು ಮಾಡೋದ್ರಿಂದ ನಾನು ಪೂಜೆ ಮಾಡಬೇಕಾಗಿತ್ತು. ತಲೆಗೆ ಸ್ನಾನ ಮಾಡಿಕೊಂಡು ಬಂದೆ. ನೆಕ್ಸ್ಟ್ ಇಲ್ಲ ನಾನು ರೆಡಿ ಆಗ್ತಾಯಿದ್ದೀನಿ. ರೆಡಿ ಆದಮೇಲೆ ನಾನು ಯಾವ ರೀತಿ ದೀಪ ಹಚ್ತೀನಿ ಅಂತ ಅಂದ್ಬಿಟ್ಟು, ಹಾಗೆ ನಿಶುಗೂ ಕೂಡ ನಾನಿಲ್ಲಿ ವ್ಯಾಕ್ಸಿನ್ ಹಾಕ್ಸ್ಬೇಕಾಗಿತ್ತು. ಸೊ ಅದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಸ್ಕಿಪ್ ಮಾಡ್ದೇ ಈ ವಿಡಿಯೋನ ಪೂರ್ತಿ ನೋಡಿ ಅಂತ ಕೇಳ್ಕೊತೀನಿ. ಮತ್ತು ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾಯಿದ್ರೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಮಿಕ್ಕಿದ ವೀಡಿಯೋಗಳ್ನು ನೋಡಿ ಅಂತ ಕೇಳ್ಕೊತೀನಿ. ಈ ವಿಡಿಯೋ ಇಷ್ಟ ಆದರೆ ನೀವು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲೀಸ್ಗೂ ಕೂಡ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಲೈಕ್ ಮಾಡಿ ಅಂತ ಕೇಳ್ಕೊತೀನಿ.
ಹೋಗ್ತಾನೆ ದೇವ್ರ ಫೋಟೋ ರೆಡಿ ಮಾಡ್ತಾಳೆ ಕೆಲಸ ಮಾಡಿ.
ಸೊ ನಾನಿಲ್ಲಿ ಪೂಜೆ ಎಲ್ಲ ಸ್ಟಾರ್ಟ್ ಮಾಡಬೇಕಾದ್ರೆ ಒಂದು 10 o'clock 10:30 ಆಗಬೇಕು ಹಾಗಾಗಿತ್ತು ಟೈಮು. ಸೊ ನಾನು ಯಾಕೆ ಇಷ್ಟು ಮೆತ್ತಗೆ ವಾಯ್ಸ್ ರೆಕಾರ್ಡ್ ಕೊಡ್ತಾಯಿದ್ದೀನಿ ಅಂದರೆ, ಆ್ಯಕ್ಚುಲಿ ನಾನು ನಿಶುನ ಮಲಗಿಸಿದ್ದೀನಿ. ಸೊ ಹಾಗಾಗಿ ನಾನು ಇಷ್ಟು ನಿಧಾನಕ್ಕೆ ಸ್ಲೋ ಆಗಿ ನಿಮಗೆ ವಾಯ್ಸ್ ರೆಕಾರ್ಡ್ ಕೇಳಿಸ್ತಾ ಇರ್ಬೋದು. ಸೊ ಏನಾದರೂ ಸ್ವಲ್ಪ ಅಲ್ಲಿ ಸ್ವಲ್ಪ ಇಲ್ಲಿ ನಿಮಗೆ ಏನಾದರೂ ಬೇರೆಯವ್ರು ಏನಾದರೂ ಮಾತಾಡ್ತಿರೋದು ಏನಾದರೂ ಕೇಳಿಸ್ತಿದ್ರೆ ಪ್ಲೀಸ್ ಸಾರಿ, ಏನಾದರೂ ಡಿಸ್ಟರ್ಬೆನ್ಸ್ ಆಗ್ತಾಯಿದ್ರೆ ನಿಮಗೆ. ಸೊ ಮನೆ ಅಂದರೆ ಸ್ವಲ್ಪ ಗಜಿಬಿಜಿ ಸೌಂಡ್ ಇದ್ದೇ ಇರುತ್ತೆ. ಸೊ ಹಾಗಾಗಿ ಏನಾದರೂ ಡಿಸ್ಟರ್ಬೆನ್ಸ್ ಆಗ್ತಾಯಿದ್ರೆ ಪ್ಲೀಸ್ ಸಾರಿ. ನೆಕ್ಸ್ಟ್ ಇಲ್ಲಿ ನಾನು ವಸ್ತು ಎಲ್ಲನೂ ಕ್ಲೀನ್ ಮಾಡಿಬಿಟ್ಟು ಅರಿಶಿನ ಕುಂಕುಮ ಹಾಕ್ಬಿಟ್ಟು ರಂಗೋಲಿ ಎಲ್ಲ ಬಿಟ್ಟಿರೋದನ್ನ, ಮತ್ತು ನಾನು ಬೆಳಗ್ಗೆನೇ ಎದ್ದಿದ ತಕ್ಷಣ ರಂಗೋಲಿನ ಬಿಟ್ಬಿಡ್ತೀನಲ್ಲ, ಹಾಗಾಗಿ ಈ ಥರ ಕಾಣಿಸ್ತಾ ಇದೆ. ಸೊ ನಿಮ್ಗೆ ಏನಾದರೂ ನಾನು ಬಿಟ್ಟಿರೋವಂಥ ರಂಗೋಲಿ ಆಗಿರ್ಬೋದು, ಅದೇನಾದರೂ ನಿಮಗೆ ಬೇಕು ಅಂದರೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಕೂಡ ಸಪ್ರೇಟಾಗಿ ಬೇಕಿದ್ದರೆ ನಾನು ವೀಡಿಯೋಸ್ನ ನಿಮಗೆ ಶೇರ್ ಮಾಡ್ತೀನಿ. ಆ್ಯಕ್ಚುಲಿ ನಾನು ಫಸ್ಟು ಮದುವೆಗಿಂತ ಮುಂಚೆ ರಂಗೋಲಿ ಆಗಿರ್ಬೋದು, ಅದೇನೋ ಅಷ್ಟು ಕ್ಲಿಯರಾಗಿ ನನಗೆ ಬಿಡೋದಕ್ಕೆ ಬರ್ತಾನೂ ಇರಲಿಲ್ಲ. ಸೊ ಮದುವೆ ಆದಮೇಲೂ ಕೂಡ ನನಗೆ ಅಷ್ಟು ಕ್ಲಿಯರಾಗಿ ರಂಗೋಲಿ ಎಲ್ಲ ಬಿಡೋದಕ್ಕೆ ಬರ್ತಾ ಇರಲಿಲ್ಲ. ಸ್ವಲ್ಪ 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 ಈಗೀಗ ನಾನು ಸ್ವಲ್ಪ ಬಿಡ್ತೀನಿ, ಸ್ವಲ್ಪ ರಂಗೋಲಿ ಎಲ್ಲನೂ ಅಲ್ಪ ಸ್ವಲ್ಪನಾದರೂ ಚೆನ್ನಾಗಿ ಬಿಡ್ತೀನಿ. ಸೊ ನಿಮಗೇನಾದರೂ ಬೇಕು ಅಂದರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಕೂಡ ಆ ವೀಡಿಯೋನ ಸಪ್ರೇಟಾಗಿ ಶೇರ್ ಮಾಡ್ತೀನಿ. ಇನ್ನು ಯಾವ ರೀತಿ ನಿಮಗೆ ವೀಡಿಯೋಸ್ಗಳನ್ನ ಮಾಡಬೇಕು ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಂದು ಡೈಲಿ ರೊಟೀನ್ ಆಗಿರ್ಬೋದು, ಅಥವಾ ನಿಶುದು ಫುಡ್ ರೋಟೀನ್ ಆಗಿರ್ಬೋದು, ಇಲ್ಲಾಂದರೆ ಅವನದೇ ಸಪ್ರೇಟಾಗಿ ರೋಟೀನ್ ಏನಾದರೂ ಬೇಕು ಅಂದರೆ ಅವನದು ದಿನಚರಿ ಅದೇನಾದರೂ ಬೇಕು ಅಂದರೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಕೂಡ ಆ ವೀಡಿಯೋಸ್ ಎಲ್ಲ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಡೈಲಿ ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತೀನಿ. ನೆಕ್ಸ್ಟ್ ಇಲ್ಲ ನಾನು ಬಂದುಬಿಟ್ಟು ಫುಲ್ ದೇವ್ರ ಮನೆಯೆಲ್ಲನೂ ಒರೆಸಿ ಕ್ಲೀನ್ ಮಾಡಿಬಿಟ್ಟು, ಒರೆಸಿ ಎಲ್ಲ ಕ್ಲೀನ್ ಮಾಡಿ ನೆಕ್ಸ್ಟ್ ಇಲ್ಲಿ ನಾನು ಹೂವೆಲ್ಲನೂ ಮುಡಿಸ್ಬಿಟ್ಟು ದೀಪನ ಹಚ್ತಾ ಇದ್ದೀನಿ.
ಕಿಸು ಕಿಸು ಕಿಸು.
ಹಣ್ಣು ಕಿಳಿತಾ ಎಂಕದು.
ನಾನು ಪೂಜೆ ಎಲ್ಲ ಮಾಡಿ ಆದಮೇಲೆ ನೆಕ್ಸ್ಟ್ ದಿನ ನಾನು 11 o'clock ಅಷ್ಟೊತ್ತಿಗೆ ನಾನಿಲ್ಲಿ ನಾಷ್ಟಾನ ಮಾಡ್ತಾಯಿದ್ದೀನಿ. ಸೊ ಅವನು ಮನ್ಗಿದ್ದ ಅವಾಗ ತಾನೇ ಎದ್ದ, ಒಂದು 11:30 ಅಷ್ಟೊತ್ತಿಗೆಲ್ಲ ಎದ್ದ. ನಾನು ಕರೆಕ್ಟಾಗಿ ನಾಷ್ಟ ಮಾಡೋ ಟೈಮಿಗೆ ಅವನು ಎದ್ದ. ಸೊ ನಾನಿಲ್ಲಿ ಬೆಳಗ್ಗೆ ಟೈಮು ರೈಸ್ ಅಷ್ಟೊಂದೇನು ತಿನ್ನೋದಕ್ಕೆ ಹೋಗಲ್ಲ, ಏನಾದರೂ ದೋಸೆ, ರೋಟಿ, ಚಪಾತಿ ಈ ಥರ ಏನಾದರೂ ತಿಂತೀನಿ. ಇಲ್ಲಾಂದರೆ ಓಟ್ಸ್ ಇರುತ್ತೆ ಮನೇಲಿ, ಫ್ರೂಟ್ಸ್ ಇರುತ್ತೆ. ಇದನ್ನು ಓವರ್ ನೈಟ್ ಓಟ್ಸ್ ಮಾಡಿ ಇಟ್ಕೊತೀನಿ. ಬೆಳಗ್ಗೆಗೆ ಫ್ರೂಟ್ಸ್ ಏನಿರುತ್ತೆ ಅದನ್ನು ಕಟ್ ಮಾಡ್ಕೊಂಡು ತಿಂತೀನಿ. ಸೊ ಪಪಾಯಿ ಇತ್ತು, ಓವರ್ ನೈಟ್ ಓಟ್ಸ್ ರಾತ್ರಿಯೇ ಮಾಡಿ ಇಟ್ಕೊಂಡಿದ್ದೆ. ಸೊ ಪಪಾಯಿ ಇತ್ತಲ್ಲ, ಅದನ್ನು ಮಾಡಿಕೊಂಡು ತಿಂತಾಯಿದ್ದೀನಿ. ಹಾಗೆ ಮತ್ತು ನಿಶಿಗೂ ಕೂಡ ಅವನು ಅವಾಗ ತಾನೇ ಎದ್ದಿದ್ನಲ್ಲ ಅಂದ್ಬಿಟ್ಟು ಪಪಾಯನ ತಿನ್ನಿಸ್ತಾ ಇದ್ದೆ ನಾನು.
ಅದು ನೋಡ್ಬೇಕಾ ನೀನು? ವಿಡಿಯೋ ನೋಡ್ಬೇಕಾ? ಇಲ್ಲಿ ಇಲ್ಲಿ ಅಲ್ಲಿ ಮಾತಾಡೋದು. ಹಾಯ್, ಕಿಸ್ಕೊಬಿಡು, ಕಿಸ್ಕೊ, ಅದು ಕಿಸ್ಕೊಬಿಡು.
ಕಿಸ್ಕೊಬಿಡ ಆಯ್ತಾ, ಕಿಸ್ಕೊಬಿಡು. ಬೂ ಅಂತ ಬೂ ಅಂತ ಚೇಪ್ ಓಡಿಸ್ತೀಯ ನೀನು? ಅಲ್ಲಿ ಹೋಗ್ಬಾರ್ದು. ಪಾವ್ ಆಯ್ತು, ಪಾವ್ ಆಯ್ತು, ಬಾ ಈ ಕಡೆ ಬಾ. ಬೂ ಅಂತ ಓಡಿಸ್ತೀಯಾ? ಹೆಂಗ್ ಓಡಿಸ್ತೀಯಾ?
ನೆಕ್ಸ್ಟ್ ಇಲ್ಲಿ ನಾನು ಸಂಜೆ ಟೈಮ್ ಬಂದಿದ್ವಿ. ಸೊ ಆಲ್ಮೋಸ್ಟ್ ಟೈಮ್ ಬಂದುಬಿಟ್ಟು 6 o'clock ಆಗಿತ್ತು. ಸೊ ನಿಶುಗೆ ವ್ಯಾಕ್ಸಿನೇಷನ್ ಹಾಕ್ಸ್ಬೇಕಾಗಿತ್ತು, ಅದಕ್ಕೋಸ್ಕರ ನಾವು ಕ್ಲಿನಿಕ್ ಬಂದಿದ್ವಿ. ನೀವು ನೋಡ್ತಾ ಇರ್ಬೋದು ಕ್ಲಿನಿಕಲ್ಲಿ ನಿಶು ಯಾವ ರೀತಿ ಆಟ ಆಡ್ತಾ ಇದ್ದಾನೆ ಅಂದ್ಬಿಟ್ಟು, ತುಂಬ ತಲಾಟೆ ಅವನು.
ಬಾ, ಹೊಡಿತಾರೆ ಇವರು.
ಇದೇ ಕ್ಲಿನಿಕ್ ನೇಮ್ ಬಂದುಬಿಟ್ಟು. ಸೊ ನೆಕ್ಸ್ಟ್ ಇಲ್ಲಿ ನಾವು ಡಾಕ್ಟರ್ ಬರೋ ತನಕ ಒಂದು 7:30 ಆಯಿತು. ನಾವು ಇಲ್ಲಾಂದ್ರೂ 1 ಅವರ್ ವೆಯ್ಟ್ ಮಾಡಿದ್ದೀವಿ ಡಾಕ್ಟರ್ಗೋಸ್ಕರ. ಅಂದರೆ ಅವನಿಗೆ 1 ಇಯರ್ದು ವ್ಯಾಕ್ಸಿನೇಷನ್ ಹಾಕ್ಸ್ಬೇಕಾಗಿತ್ತು. ಸೊ ಅದಕ್ಕೋಸ್ಕರ ನಾವು ಕ್ಲಿನಿಕ್ ಬಂದಿದ್ವಿ. ಅಂದರೆ ಕೆಮ್ಮು ನೆಗಡಿ ಈ ಥರ ಬಂದಾಗ ಸ್ವಲ್ಪ ತಡೆಯೋದಕ್ಕೋಸ್ಕರ ಹಾಕ್ಸ್ಕೊಳ್ಳಿ ಅಂತ ಹೇಳಿದರು. ಸೊ ಅದಕ್ಕೋಸ್ಕರ ನಾವು ಕ್ಲಿನಿಕ್ಗೆ ಅವನಿಗೆ ವ್ಯಾಕ್ಸಿನೇಷನ್ ಹಾಕ್ಸೋದ ಅಂದ್ಬಿಟ್ಟು ಬಂದಿದ್ವಿ. ಹಾಗೆ ಡಾಕ್ಟರ್ ಮಾತಾಡಿಸ್ತಾಯಿದ್ರು ನಿಶುನ ಮತ್ತು ನಮ್ಮನ್ನು. ಅಂದರೆ ನಿಮಗೇನಾದರೂ ಫುಡ್ ಬಗ್ಗೆ ಪಾಪುಗೆ ಯಾವ ರೀತಿ ತಿನ್ನಿಸ್ಬೇಕೋ ಅದ್ರದ್ದು ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಳ್ಳಿ, ಇಲ್ಲಿ ಬಂದಿದ್ದಾರೆ ಒಬ್ಬರು ಅಂತ ಅಂದರು. ಅದನ್ನು ಹೇಳ್ತಾಯಿದ್ರು ಡಾಕ್ಟರು. ನಿಶು ಅವ್ರು ಏನು ಮಾಡ್ತಾಯಿದ್ದಾರೆ ಅಂದ್ಬಿಟ್ಟು ನೋಡ್ತಾ ಇದ್ದ. ಡಾಕ್ಟರ್ ಇಂಜೆಕ್ಷನ್ ಆಗಿರ್ಬೋದು ಅದೆಲ್ಲ ತಗೊಳ್ಳೋದನ್ನ ನೋಡ್ತಾ ಇದ್ದ ಅವನು. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಕಿರ್ಚ್ಕೊಂಡು ಅತ್ತ ಮಾತ್ರ ಅವನು ಇಂಜೆಕ್ಷನ್ ಕೊಡಬೇಕಾದ್ರೆ. ಸೊ ಜ್ವರ ಏನೂ ಬರೋದಿಲ್ಲ, ಅಕಸ್ಮಾತ್ ಜ್ವರ ಬಂದರೆ ಟಾನಿಕ್ ಇದೆಯಲ್ಲ ಜ್ವರದ್ದು, ಅದನ್ನು ಕುಡಿಸಿ ಅಂತ ಹೇಳಿದ್ರು. ಸೊ ಅವನಿಗೆ ಜ್ವರ ಏನೂ ಬರಲಿಲ್ಲ, ಸ್ವಲ್ಪ ಕಾಲು ಪೇಯ್ನ್ ಬಂತು ಅಷ್ಟೇ. ಇನ್ನೇನು ಅವನಿಗೆ ಜ್ವರ ಆಗಿರ್ಬೋದು ಅದೇನೂ ಬರಲಿಲ್ಲ ಅವನಿಗೆ.
ಮಲ್ಕೊಳ್ಳಿ ಸರ್.
ಕಿರ್ಚ್ಕೊಳ್ತಾನೆ ಈಗ.
ಕಿರ್ಚ್ಕೊಂಡಿಲ್ಲ, ಅಳಂಗಿಲ್ಲ.
ಗಲಾಟೆ ಮಾಡ್ತಾ ಇಲ್ಲ.
ಅಯ್ಯೋ, ಇವ್ರದ್ದೇನು ಅಜ್ಜಿ ಬರೋ 1 ಅವರ್ ಇಲ್ಲ.
ಏನಿಲ್ಲ, ಇಲ್ಲ, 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 ಏನಿಲ್ಲ.
ನಿಶು ಯಾವ ರೀತಿ ಕಿರ್ಚ್ತಾ ಇದ್ದ ಅಂದರೆ ನನಗೇನೋ ಮಾಡಿಬಿಡ್ತಾ ಇದ್ದಾರೆ ಅನ್ನೋ ರೀತಿ ಅವನು ಕಿರ್ಚ್ತಾ ಇದ್ದ. ಸೊ ನಾನು ಅದಕ್ಕೋಸ್ಕರನೇ ಕಂಪ್ಲೀಟಾಗಿ ಅದ್ರದ್ದು ವಾಯ್ಸ್ನೇ ನಾನು ಮ್ಯೂಟ್ ಮಾಡಿಬಿಟ್ಟಿದ್ದೀನಿ. ಸೊ ಅವ್ನು ಯಾವ ರೀತಿ ಕಿರ್ಚ್ತಾ ಇದ್ದ ಅಂದ್ಬಿಟ್ಟು ನನಗೆ ತೋರ್ಸೋದಕ್ಕೆ ಇಷ್ಟ ಆಗಲಿಲ್ಲ. ಸೊ ನಾನು ಅರ್ಧ ವೀಡಿಯೋ ಮಾಡಿಬಿಟ್ಟು ಇನ್ನು ವೀಡಿಯೋನೇ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ ನಾನು. ಸೊ ಅವನಿಗೆ ವ್ಯಾಕ್ಸಿನೇಷನ್ ಹಾಕ್ಸಿರೋ ಅಂಥದ್ದು ಮತ್ತು ನಾನು ಮಾರ್ನಿಂಗ್ ಯಾವ ರೀತಿ ನಮ್ಮ ಮನೇಲಿ ನಾನು ಯಾವ ರೀತಿ ಕೆಲಸ ಮಾಡ್ತೀನಿ ಅಲ್ಪ ಸ್ವಲ್ಪ ನಿಮಗೆ ತೋರಿಸ್ತಿದ್ದೀನಿ. ಮತ್ತು ಹಾಗೆ ನಾನು ಗುರುವಾರ ಹೊತ್ತು ರಾಯರ ವಾರನ ಯಾವ ರೀತಿ ಮಾಡ್ತೀನಿ ಅನ್ನೋದನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ಟೊಮೆಟೊ ಬಾತ್ ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದು ಕೂಡ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಆದರೆ ನೀವು ಕೂಡ ಒಂದ್ಸಲಿ ಟ್ರೈ ಮಾಡಿ ನೋಡಿ.
ಓಕೆ ಫ್ರೆಂಡ್ಸ್, ಇದೊಂದು ಪುಟ್ಟ vlog ಆಗಿರುತ್ತೆ. ಈ vlog ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡಿ. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ till then take care and lots of love. Bye.